Hi hello friends, the art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಉಳಿದಿರುವ ರೊಟ್ಟಿಯಿಂದ ಒಂದು ಟೇಸ್ಟಿಯಾದ ಉಪ್ಪಿಟ್ಟನ್ನು ಈಸಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ನೋಡೋಣ. ಯಾವಾಗಲೂ ರೊಟ್ಟಿ ಉಳಿದ್ರೆ ಏನಪ್ಪ ಮಾಡೋದು, ಯಾರೂ ತಿನ್ನಲ್ಲ ಅನ್ನೋ ಟೆನ್ಷನ್ ಇದ್ದೇ ಇರುತ್ತೆ. ಆವಾಗ ಈ ರೊಟ್ಟಿಯನ್ನು ಉಪಯೋಗಿಸ್ಕೊಂಡೇ ಒಂದು ಟೇಸ್ಟಿಯಾದ ರೆಸಿಪಿಯನ್ನು ಮಾಡೋಣ. ಇದಕ್ಕೇನು ಹೆಚ್ಚು ಪದಾರ್ಥಗಳು ಸಹ ಬೇಡ, ಮಾಡೋದು ಸಹ ತುಂಬಾ ಈಸಿ. ನಾವು ತಗೊಂಡಿರುವ ರೊಟ್ಟಿಗಳನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಿಕ್ಸಿಯಲ್ಲಿ ಹಾಕಿ ತುಂಬ ನಯಸ್ಸಾಗಬಾರ್ದು, ಆದಷ್ಟು ತರಿ ತರಿಯಾಗಿ ಇದನ್ನು ಮಾಡ್ಕೋಬೇಕು. ಇದನ್ನು ಕೈಯಲ್ಲಿ ಸಹ ಮುರ್ಕೋಬೋದು, ಆದರೆ ಟೈಮ್ ಆಗತ್ತೆ ಅನಿಸಿದರೆ ಮಿಕ್ಸಿಯಲ್ಲಿ ಒಂದೇ ಒಂದು ನಿಮಿಷದಲ್ಲಿ ಪಲ್ಸ್ ಮೋಡಲ್ಲಿ ಇದು ರೆಡಿ ಮಾಡ್ಕೋಬೋದು. ನಂತರ ಒಂದು ಪಾತ್ರೆಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ ಒಗ್ಗರಣೆಗೆ ಬೇಕಾದ ಪದಾರ್ಥಗಳಾದ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೂ ಹಸಿಮೆಣಸು ಮತ್ತು ಅರಿಶಿಣವನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಅರಿಶಿನ ಆಪ್ಷನಲ್ಲು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಅದನ್ನು ಸ್ಕಿಪ್ ಸಹ ಮಾಡ್ಕೋಬೋದು. ಹಾಗೆ ಒಂದೆರಡು ಕರಿಬೇವಿನ ಎಸಳನ್ನು ಉಪಯೋಗಿಸ್ಕೊಳ್ಳಿ. ಕರಿಬೇವಿನ ಎಸಳು ಎಲ್ಲ ಅಡುಗೆಗಳಲ್ಲೂ ಇದ್ದರೆ ಆರೋಗ್ಯಕ್ಕೆ ಸಹ ಒಳ್ಳೆಯದು ಹಾಗೂ ರುಚಿ ಸಹ ಚೆನ್ನಾಗಿ ಕೊಡುತ್ತೆ. ನಮ್ಮ ಭಾರತೀಯ ಅಡುಗೆಗಳಲ್ಲಿ, ಅದರಲ್ಲೂ ಸೌತ್ ಇಂಡಿಯನ್ ಅಡುಗೆಗಳಲ್ಲಿ ಕರಿಬೇವಿನ ಸೊಪ್ಪಿದ್ರೇ ಆ ಅಡುಗೆ ರುಚಿ ಹೆಚ್ಚು ಅಂತ ಅನಿಸುತ್ತೆ. ಹಾಗಿದ್ರಿಂದ ನಮ್ಮ ಅಡುಗೆ ಮನೆಯ ಒಂದು ಅವಿಭಾಜ್ಯ ಅಂಗವಾಗಿಬಿಟ್ಟಿದೆ ಕರಿಬೇವು. ಹಸಿಮೆಣಸು ಸ್ವಲ್ಪ ಹುರಿದ ನಂತರ ಅದಕ್ಕೆ ಈರುಳ್ಳಿ, ಟೊಮೆಟೊವನ್ನು ಹಾಕ್ಕೊಳ್ಳಿ. ಇದೆಲ್ಲ ಏನು ಹೆಚ್ಚು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಟೊಮೆಟೊ ಮೆತ್ತಗಾಗಿ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆದರೆ ಸಾಕಾಗತ್ತೆ. ರೊಟ್ಟಿಲಿ ಸಹ ಉಪ್ಪಿನ ಅಂಶ ಇರುತ್ತೆ. ನಾವು ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ. ಹೆಣ್ಮಕ್ಳೇ ಹಾಗೆ ಏನಾದ್ರು ಒಂದು ಪದಾರ್ಥ ಉಳಿದ್ರೆ ಅದನ್ನು ಯಾವ್ದಾದ್ರು ರೀತಿಯಲ್ಲಿ ಖರ್ಚು ಮಾಡಬೇಕು ಅಂತ ಈ ರೀತಿಯ ಜುಗಾಡ್ ಐಡಿಯಾಗಳನ್ನು ಹುಡ್ಕೊಳ್ಳೇಬೇಕಾಗತ್ತೆ. ಹಾಗೆ ರೊಟ್ಟಿ ಕೊಡ್ತೀವಿ ಅಂದರೆ ಉಳಿದಿರೋ ರೊಟ್ಟಿನ ಯಾರೂ ತಿನ್ನೋಕ್ಕೆ ಇಷ್ಟಪಡಲ್ಲ. ಈ ರೀತಿಯಾಗಿ ಟೇಸ್ಟಿಯಾಗಿ ರೊಟ್ಟಿಯಿಂದನೇ ಉಪ್ಪಿಟ್ಟು ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಂತರ ನಾವು ಮಾಡಿಟ್ಕೊಂಡಿರುವಂತಹ ರೊಟ್ಟಿ ಪೀಸ್ಗಳನ್ನು ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ತುಂಬ ಒರಟಿದ್ರೆ ಸ್ವಲ್ಪ ನೀರು ಸಹ ಉಪಯೋಗಿಸ್ಕೋಬೇಕು. ಇಲ್ಲ ಬೆಳಗ್ಗೆ ಮಾಡಿರೋ ಅಂಥ ರೊಟ್ಟಿಗಳಾದರೆ ಹೆಚ್ಚೇನು ನೀರು ಏನು ಬೇಕಾಗಲ್ಲ, ಈರುಳ್ಳಿ ಟೊಮೆಟೊದಲ್ಲಿರುವ ನೀರಿನ ಪ್ರಮಾಣನೇ ಸಾಕಾಗತ್ತೆ.
ರುಚಿಗೋಸ್ಕರ ಸ್ವಲ್ಪ ತೆಂಗಿನ ತುರಿ ಸಹ ಹಾಕ್ಕೊಳ್ಳಿ. ನಾನಿಲ್ಲಿ ನಿಂಬೆ ರಸ ಏನು ಹಾಕಿಲ್ಲ, ಟೊಮೆಟೊದಲ್ಲಿರುವ ಹುಳಿನೇ ಸಾಕಾಗುತ್ತೆ. ಬೇಕಂದರೆ ಸ್ವಲ್ಪ ನಿಂಬೆ ರಸ ಸಹ ಹಾಕ್ಕೊಳ್ಳಿ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿ ರುಚಿಯಾದ ರೊಟ್ಟಿ ಉಪ್ಪಿಟ್ಟು ರೆಡಿ. ಇದನ್ನು ಬಿಸಿ ಬಿಸಿ ಕಾಫಿ ಅಥವಾ ಟೀ ಒಂದಿಗೆ ಸರ್ವ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.